ಯಾರು ಪ್ರಕರಣವನ್ನು ಮುಚ್ಚಿಸಲಿಕ್ಕೆ ಸಹಕಾರಿಯಾದ ಸರ್ಕಾರಿ ಅಧಿಕಾರಿಗಳಿದ್ದಾರ, ಡಾಕ್ಟರ್ಸ್ ಇದ್ದಾರ, ಇವರೆಲ್ಲ ಅತ್ಯಾಚಾರದ ಪ್ರಕರಣದ ಆರೋಪಿಗಳು. ಅವರಿಂದ ಮುಚ್ಚಿಸಿದಂತ ಯಾರು ಮುಂಡಾಸುಧಾರಿಗಳಿದ್ದಾರ ಅವರು ಕೂಡ ಆರೋಪಿಗಳೇ. ಯಾರದು ಅಂತ ಗೊತ್ತಾಗ್ಬೇಕು ನಮ್ಗೆ. ಅಲ್ಲಿ ತನಕ ಹೋರಾಟ ನಿಲ್ಲುವುದಿಲ್ಲ ಸ್ವಾಮಿ.
ಸರ್ ಸರ್ ಅವರನ್ನು ಪ್ರಥಮವಾಗಿ ಮಂಪರ್ ಪರೀಕ್ಷೆಗೆ ಒಳಪಡಿಸಬೇಕು.
ಆ ನಾವು ಕೇಳುವಂಥದ್ದು ಮಂಪರ್ ಪರೀಕ್ಷೆ, ಆ ಪರೀಕ್ಷೆ ಅಂತ ಕೇಳ್ತಿದ್ದಾರಲ್ಲ ಇವರು.
ಪ್ರಥಮವಾಗಿ ಅಲ್ಲಿಂದ
ಮಂಪರ್ ಪರೀಕ್ಷೆ ಯಾರನ್ನು ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಗೆ ಅಗತ್ಯ ಇಲ್ಲ. ನಮ್ಗೆ ಸೌಜನ್ಯನ ಅತ್ಯಾಚಾರ ಮಾಡಿದ ಆರೋಪಿಗಳು ಬೇಕು ನಮ್ಗೆ, ಅದನ್ನು ರಕ್ಷಣೆ ಮಾಡಿದ ಆರೋಪಿಗಳು ಬೇಕು ನಮ್ಗೆ. ಯಾವುದೇ ಅಧಿಕಾರಿ ಇರಲಿ, ಎಷ್ಟೋ ದೊಡ್ಡವೇ ಇರಲಿ, ಬಿಡ್ಲಿಕ್ಕೆ ಬಾರ್ದು. ಇದು ನಮಗೆ ನಾವು ಕೇಳುವಂಥದ್ದು.
ಇತ್ತೀಚೆಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದರೆ ಕುಟುಂಬದವರು ಅವ್ರೇನು ಭರವಸೆಯನ್ನು ನೀಡಿದ್ರು ಅವ್ರೇನು ಭರವಸೆಯನ್ನ ನೀಡಿದ್ರು?
ಅವರು ಈ ತನಿಖೆಯನ್ನು ಕಾನೂನಿನ ಸುಪರ್ದಿಯಲ್ಲಿ ತನಿಖೆಗೆ ನಾವು ಆಗ್ರಹ ಮಾಡಿದ್ದಾರೆ. ಮುಂದೆ ಅವರು ಕೊಡ್ತಾರೆ ಅಂತೇಳಿ ಭರವಸೆ ಇದೆ ನಮಗೆ. ಅದಕ್ಕೆಲ್ಲ ಈ ಜನಗಳ ಶಕ್ತಿಯೇ ಸಾಕ್ಷಿ ಆಗಬೇಕು. ಮಗು ಕೂಗಿದ್ರೆ ಮಾತ್ರ ತಾಯಿ ಹಾಲು ಕೊಡುದು, ಇಲ್ಲಾಂದ್ರೆ ಕೊಡುವುದಿಲ್ಲ. ಇದೊಂದು ನೆನಪಿರ್ಲಿ, ಮಗು ಕೂಗಿದ್ರೆ ಮಾತ್ರ ತಾಯಿ ಹಾಲು ಕೊಡುದು, ಇಲ್ಲಾಂದ್ರೆ ಸರ್ಕಾರ ಕೂಡ ಮಲಗ್ತದೆ, ಬಿಡಬೇಡಿ ಇಂತ ಹೇಳಿ ನಾವು ಜನಗಳ ಹತ್ರ ಕೇಳುವಂಥದ್ದು.
ಈಗ ಸಂತೋಷ್ ರಾವ್ ಅವರನ್ನ ಮತ್ತೆ ಆರೋಪಿಯನ್ನಾಗಿ ಮಾಡುವ ತಂತ್ರಗಳೇನಾದ್ರೂ ನಡೆದಿದೆಯಾ?
ಹೇಗೆ ಮಾಡ್ತಾರೆ? ಮಾ ತಂತ್ರ ಮಾಡ್ತಾರೆ ಸ್ವಾಮಿ. ತಂತ್ರ ಮಾಡುದಲ್ಲ, ಕುತಂತ್ರ ಮಾಡುದು. ಅದಕ್ಕೂ ನಮ್ಮ ಹತ್ರ ತಂತ್ರ ಇದೆ, ಏನ್ ಮಾಡ್ಬೇಕು ಅಂತೇಳಿ ಅದನ್ನು ನಾವು ಮಾಡ್ತೇವೆ. ನಾವು ಆರೋಪಿ ಅಲ್ಲದವನನ್ನು ಹೇಗೆ ಆರೋಪಿ ಮಾಡ್ತಾರೆ? ಆರೋಪಿಗಳು ಕಣ್ಣೆ ಎದುರುಗಡೆ ತಿರುಗ್ತಾ ಇದ್ದಾರಲ್ಲ, ಅವರನ್ನು ಮಾಡ್ಲಿ ಫಸ್ಟಿಗೆ. ನೋಡಿ ಹೇಗೆ ಸಂತೋಷ್ ರಾವನ್ನು ಅವನ ಮರ್ಮಾಂಗಕ್ಕೆ, ಗುಪ್ತಾಂಗಕ್ಕೆ ಪೆಟ್ರೋಲ್ ಸುರಿದು ಎಲ್ಲ ಸಿಪ್ಪೆ ಎಬ್ಬಿಸಿ ಗುಂಡು ಸೂಜಿಯಲ್ಲಿ ಸುಚ್ಚಿ ನೀನೇ ಅತ್ಯಾಚಾರ ಮಾಡುಂತ ಏನು ಅವನನ್ನು ಹೇಳಲಿಕ್ಕೆ ಏನು ಚಿತ್ರಹಿಂಸೆ ಕೊಟ್ಟಿದ್ದೀರಲ್ಲ, ಅದೇ ರೀತಿಯ ಚಿತ್ರಹಿಂಸೆಯನ್ನು ಯೋಗೇಶ್ ಕುಮಾರಿಗೆ, ಭಾಸ್ಕರ್ ರೈಗೆ, ಎಸ್ ಪಿ ಅಭಿಷೇಕ್ ಗೋಯಲ್ಗೆ, ಅನುಚೇತ್ಗೆ, ಡಾಕ್ಟರ್ ಆದಮ್ಗೆ, ಡಾಕ್ಟರ್ ರಶ್ಮಿಗೆ, ಸುದರ್ಶನ್ಗೆ, ಸರ್ಕಲ್ ಸುದರ್ಶನ್ಗೆ, ಇಷ್ಟು ಮಂದಿಗೆ ಮಾಡಿದ್ರೆ ಆರೋಪಿಗಳಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ. ಹಾ ನೋಡಿ, ಅದು ಕಾವಲಿಂದ ತೆಗೆದು ಬೆಂಕಿಗೆ ಆದಾಗೆ ಏನು ಡಿಪಾರ್ಟ್ಮೆಂಟ್ ಪೊಲೀಸ್ ಇದೆಯೋ, ಸಿ ಒ ಡಿ ಇದೆಯೋ, ಸಿ ಬಿ I ಇದೆಯೋ, ಹಾಗೆ ಎಸ್ I T ಒಂದು ತಂಡ. ಹೇಗೆ ನಂಬಿಕೆ ಇಡ್ತೇವೆ ನಾವು? ಅದರಿಂದಲೇ ಆಗಿದ್ದಲ್ಲ ಇದು. ಇಲ್ಲಾಂದ್ರೆ ಆರೋಪಿ ಕಣ್ಣಿನ ಎದುರುಗಡೆ ಇಲ್ವಾ? ಇಲ್ಲಿ ಇದ್ದಾರೆ, ಇದ್ದಾರೆ.
ಹಣದ ಮೇಲೆ ಹೆಣವನ್ನು ಮಲಗಿಸಿದೆ ಸರ್,
ಹಾ, ಹಣದ ಮೇಲೆ ಹೆಣ ಹಾಗೆ ಆಗಿದೆ.
ಹೆಣವನ್ನು ಮಲಗಿಸಿದೆ.
ಈಗ ನೋಡುವ, ನಾವೆಲ್ಲ ಬಿಡುವುದು ಬೇಡ. ಅದಕ್ಕೋಸ್ಕರ ನಿಮ್ಮೆಲ್ಲ ಸಹಕಾರ ಇರಲಿ, ನ್ಯಾಯ ಖಂಡಿತವಾಗ್ಲೂ ಸಿಗ್ತದೆ. ಎಲ್ಲಿಯೂ ಸಿಗದಿದ್ರೂ ಆ ಅಣ್ಣಪ್ಪನ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ಲೇಬೇಕು, ಸಿಗ್ಲೇಬೇಕು, ಸಿಗದೆ ಹೋಗುದಿಲ್ಲ. ನಮಸ್ತೆ.